ಆಕಾಶ ಪಕ್ಷಿಗಳಿಗಿಂತ ನೀವು ಎಷ್ಟೋ ಪಟ್ಟು ಹೆಚ್ಚಿನವರು. ಅವು ಸಾಯ್ತವೆ, ಅವರ ಸಾವಿಗೆ ಅವುಗಳ ಪ್ರಾಣಕ್ಕೆ ಬೆಲೆ ಇಲ್ಲ ನನ್ನ ದೃಷ್ಟಿಗೆ. ಆದ್ರೆ ನಿಮ್ಮ ಪ್ರಾಣಕ್ಕೆ ತುಂಬಾ ಬೆಲೆ ಕೊಡ್ತೇನೆ. ನೀವು ಸಾಯೋದು ನನಗಿಷ್ಟ ಇಲ್ಲ ನನ್ನನ್ನು ನಂಬದೆ. ನೀವು ಪ್ರಾಣ ಬಿಡೋದು ನನಗಿಷ್ಟ ಇಲ್ಲ ನನ್ನ ಬಳಿಗೆ ನೀನು ಸೇರದೆ. ನೀನು ಪ್ರಾಣ ಬಿಡುವುದರೊಳಗಾಗಿ ನಿನಗೆ ಅನೇಕ ಅವಕಾಶಗಳನ್ನು ಕೊಡ್ತೇನೆ. ನೀನು ಸಾಯೋದ್ರೊಳಗಾಗಿ ನನ್ನನ್ನು ತಿಳಿದುಕೊಳ್ಳುವುದಕ್ಕೋಸ್ಕರ, ನನ್ನ ಮಾರ್ಗದಲ್ಲಿ ಬರುವುದಕ್ಕೋಸ್ಕರ I give you an opportunity. ಒಂದ, ಎರಡ, ಎಷ್ಟು ಬೇಕು ನಮ್ಮ ಜೀವನದಲ್ಲಿ ಅವಕಾಶಗಳು ಅಂತಂದ್ರೆ ಪ್ರಿಯರೇ, ಪ್ರತಿದಿನ ನಾವು ಮುಂಜಾನೆಯಲ್ಲಿ ಏಳ್ತಿದ್ದೇವೆ ಆರೋಗ್ಯಕರವಾಗಿ ಅಂತಂದ್ರೆ ಅದು ದೇವರು ನಮಗೆ ಕೊಡ್ತಿರುವಂತ ಅವಕಾಶ. ಬದಲಾಗು, ಬದಲಾಗು, ಸರಿಯಾಗು, ಸರಿ ಮಾಡ್ಕೋ, ನಿನ್ನ ಜೀವನವನ್ನು ಸರಿ ಮಾಡ್ಕೋ, ನಿನ್ನ ಬದುಕನ್ನು ಸರಿ ಮಾಡ್ಕೋ. ಸತ್ಯವನ್ನು ಅರಿತ ನಂತರವೂ ಕೂಡ ಪಾಪದಲ್ಲಿ ಬಿದ್ದಂತ ನಿನ್ನ ಜೀವನವನ್ನು, ವಾಕ್ಯವನ್ನು ಕೇಳುತ್ತಿದ್ದಾಗ್ಯೂ ಕೂಡ ಅದೇ ತಪ್ಪನ್ನ ಮಾಡುತ್ತಿರುವಂತೆ ನಿನ್ನ ಬದುಕನ್ನು ಸರಿ ಮಾಡ್ಕೋ. ನಮ್ಮ ದೌರ್ಭಾಗ್ಯವಾದಂತ ಪರಿಸ್ಥಿತಿ ಏನು ಗೊತ್ತಾ ಪ್ರಿಯರೇ? ಕ್ರೈಸ್ತರಲ್ಲಿರುವಂತ ಅಸಹ್ಯವಾದಂತ ದರಿದ್ರವಾದಂತ ಪರಿಸ್ಥಿತಿ ಏನು ಗೊತ್ತಾ? ಈ ವಾರದಲ್ಲಿ ಏನಾದ್ರೆ ಮಾಡಬಾರದಂತ ವಾಕ್ಯ ಕೇಳಿರ್ತವಲ್ಲ ಪ್ರಿಯರೇ, ಮತ್ತೆ ಬರೋ ವಾರದಲ್ಲಿ ಅದ್ ಮಾಡಿ ಬಂದಿರ್ತಾರೆ. ಬಾಯಿ ಸರಿ ಮಾಡ್ಕೊಳ್ಳಿ ಅಂತ ಒಂದು ವೇಳೆ ಈ ವಾರ ವಾಕ್ಯ ಕೇಳಿದ್ರೆ ಮತ್ತೆ ಬರೋ ವಾರದ ಒಳಗೆ ಅವ್ರ ಬಾಯಿ ಸರಿಯಾಗಿ ಇಟ್ಕೊಳ್ಳೋದಕ್ಕೆ ಅವರಿಂದ ಆಗಲ್ಲ, ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಅವರಿಂದ ಆಗಲ್ಲ ಪ್ರಿಯರೇ. ಯಾಕೆ ಏನಾದ್ರೆ ಮಾಡಬಾರದು ಅಂತ ದೇವರು ಹೇಳ್ತಾರಲ್ಲ ಪ್ರಿಯರೇ, ಅದನ್ನ ಮಾಡೋ ಆಸೆ ಮನುಷ್ಯರಿಗೆ ತುಂಬಾ ಜಾಸ್ತಿ. ಅದನ್ನ ಮಾಡೋ ಆಸೆ ಮನುಷ್ಯರಿಗೆ ತುಂಬಾ ಜಾಸ್ತಿ. ಇದು ಇವತ್ತಿಂದ ಬಂದಂತದ್ದಲ್ಲ, ಮೊದಲಿಂದ ಇದ್ದದ್ದು. ಆದಾಮನಿಂದ ಹವ್ವಳಿಂದ ಬಂದದ್ದು. ಹವ್ವಳಿಗೆ ಏನಾದ್ರೆ ತಿನ್ನಬೇಡ ಅಂತ ದೇವರು ಹೇಳಿದಾರಲ್ಲ, ತಿನ್ನಬಾರ್ದು ಅಂತ ಹೇಳಿದ ತಕ್ಷಣ ಅದ್ರ ಮೇಲೆ ಮನಸ್ಸು ಜಾಸ್ತಿ. ಮಾಡಬಾರ್ದು ಅಂತ ಹೇಳಿದ ತಕ್ಷಣ ಮಾಡಬೇಕು ಅಂತಾನೆ ನಮಗೆ. ತಿಂದ್ರೆ ಹೆಂಗಿರುತ್ತೋ, ಮಾಡಿದ್ರೆ ಹೆಂಗಿರುತ್ತೋ, ಅದರ ರುಚಿ ಹೆಂಗಿರಬಹುದು. ಏನಾದ್ರೆ ದೇವರು ಮಾಡಬಾರ್ದು ಅಂತ ಹೇಳ್ತಾರಲ್ಲ ಪ್ರಿಯರೇ, ಅದನ್ನ ಮಾಡಬಾರದು ಅಷ್ಟೇ, ಮಾಡಬಾರದಷ್ಟೇ. ದೇವರು ನಮ್ಮ ಜೀವನದಲ್ಲಿ ಸತ್ಯವಾಕ್ಯವನ್ನ ತಿಳಿಸಿ, ನೀನು ತಪ್ಪಾದಂತ ಮಾರ್ಗದಲ್ಲಿ ಹೋಗ್ತಿರ್ಬೇಕಾದ್ರೆ ಕೈ ಹಿಡಿದು, ಮಗನೇ ಇದು ತಪ್ಪು, ಮಗಳೇ ಇದು ಸರಿಯಲ್ಲ, ಸರಿಯಾದಂತ ಮಾರ್ಗಕ್ಕೆ ನಾನು ಕರ್ಕೊಂಡು ಹೋಗ್ತೇನೆ ಬಾ ಎಂಬುದಾಗಿ ಸತ್ಯವಾದ ಮಾರ್ಗದಲ್ಲಿ ನಮ್ಮನ್ನು ನಿಲ್ಲಿಸಿದ ನಂತರವೂ ಸಹ ನಾವಿನ್ನೂ ಆ ಮಾರ್ಗದಲ್ಲಿ ಸ್ಥಿರವಾಗಿ ನಿಲ್ಲೋದಕ್ಕೆ ಆಗ್ತಿಲ್ಲ ಅಂತಂದ್ರೆ ಪ್ರಿಯರೇ, ನಡೆಸಿದಂತ ದೇವರದು ತಪ್ಪಲ್ಲ ಪ್ರಿಯರೇ, ಸರಿಯಾಗಿ ನಿಂತ್ಕೊಳ್ಳೋದಕ್ಕಾಗದೇ ಇರುವಂತ ನಮ್ಮ ಬಲಹೀನತೆ, ಅದು ನಮ್ಮ ಬಲಹೀನತೆ, ಅದು ನಮ್ಮ ದೌರ್ಬಲ್ಯತೆ. ಯಾಕೆಂತಂದ್ರೆ ಪರಲೋಕಕ್ಕೆ ಹೋಗುವಂತ ಮಾರ್ಗ ಎಂಥ ಮಾರ್ಗ? ಇಕ್ಕಟ್ಟಾದ ಮಾರ್ಗ.